ಈ ಮಿಷಿನ್ ನಿಮ್ಮ ಮನೇಲಿ ಒಂದಿದ್ರೆ ಸಾಕು ಸರ್, ದಿನಕ್ಕೆ 2ರಿಂದ 3 ಸಾವಿರ ದುಡಿದು ಕೊಡುತ್ತೆ ಸರ್. ಈ ಮೂರು ಟೈಲರಿಂಗ್ ಮಿಷಿನ್ಸ್ನ ನೀವು ಫ್ರೀಯಾಗಿ ಕೊಡ್ತಾ ಇದೀವಿ. ಹೇಗೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ನೀವು ಎಂಡ್ವರೆಗೂ ನೋಡಿ.
ಇದು ಆಲ್ ಓವರ್ ಇಂಡಿಯಾದಲ್ಲಿ ಎಂಬ್ರಾಯ್ಡ್ರಿ ಇತಿಹಾಸದಲ್ಲೇ ಯಾರು ಕೊಡೋಕ್ಕಾಗದೇ ಇರೋದು ಒಂದು ಆಫರು, ಬಂಪರ್ ಆಫರ್ ನಾವು ಕೊಡ್ತಾ ಇದ್ದೀವಿ. ಇದು ನಮ್ಮ ತ್ರಿಬಲ್ ಆರ್ ಕಂಪ್ನಿಯಲ್ಲಿ ಮಾತ್ರ ಸಿಗುತ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಬಂದ್ಬಿಟ್ಟು ಜೀವನ. ನಾನು RRR ಎಂಬ್ರೋ ಸೊಲ್ಯೂಷನಲ್ಲಿ ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮಿಷಿನ್ ಬಂದ್ಬಿಟ್ಟು ಅರೌಂಡ್ ನಿಮಗೆ 10 ವರ್ಷದಿಂದ ನಾವು ಮಷಿನ್ನ ಸೇಲ್ ಮಾಡ್ತಾ ಇದ್ದೀವಿ. ನಿಮಗೆ ಸರ್ವಿಸ್ ಆಗಿರ್ಬೋದು, ವ್ಯಾರಂಟಿಯಲ್ಲಿ ಆಗಿರ್ಬೋದು, ಟ್ರೈನಿಂಗಲ್ಲಿ ಆಗಿರ್ಬೋದು, ನಮ್ಮದು ಎಂಬ್ರಾಯ್ಡ್ರಿ ಮಿಷಿನ್ನು ನಂಬರ್ 1 ಸ್ಥಾನದಲ್ಲಿದೆ. ಮತ್ತು ಸಾಕಷ್ಟು ಮಾಡೆಲ್ಸ್ಗಳು ನಮ್ಮಲ್ಲಿ ಇದ್ದಾವೆ ಡಿಸ್ಪ್ಲೇಯಲ್ಲಿ, ತಿಳಿಸ್ಕೊತೀನಿ ಸರ್. ಕ್ಲಾಸಿಕ್ ಪವರ್ ಪ್ರೆಸ್ ಅಂತಲೇ ಹೇಳ್ಬೋದು. ಈ ಮಿಷಿನ್ನ ತೊಗೊಂಡ್ರೆ ನಿಮಗೆ ಬಂಪರ್ ಆಫರ್ ಇದೆ ಸರ್. ಕ್ರಿಸ್ಮಸ್ಗಾಗಿರ್ಬೋದು, ನ್ಯೂ ಇಯರ್ಗಾಗಿರ್ಬೋದು, ಮತ್ತು ಸಂಕ್ರಾಂತಿಗೆ ಆಫರ್ನ ನಾವು ಕಂಪ್ನಿ ಕಡೆಯಿಂದ ಮೆಗಾ ಆಫರ್ನ ಕೊಡ್ತಾ ಇದ್ದೀವಿ ಸರ್. ನಿಮಗೆ ನೋಡ್ಬೋದು stitching machine sir, stitching machine ಇದೆ, ಜಿಗ್ಜಾಗ್ ಮಿಷಿನ್ ಇದೆ, ಮತ್ತು ಓವರ್ಲಾಕ್ ಮಿಷಿನ್ ಇದೆ ಸರ್. ಈ ಮೂರನ್ನು ನಿಮಗೆ ಮೆಗಾ ಆಫರಲ್ಲಿ ಪವರ್ ಪ್ಲೇಸ್ನ ಮಿಷಿನ್ ತೊಗೊಂಡವ್ರಿಗೆ ಮೂರನ್ನು ಮಿಷಿನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಸರ್. ಜೊತೆಗೆ ನಿಮಗೆ 100 ಥ್ರೆಡ್ಸ್ 2 ಮಂತ್ಸ್ಗೆ ನೀವು ಕಂಪ್ಲೀಟ್ ಆಗಿ ಫ್ರೀಯಾಗಿ ರನ್ ಮಾಡ್ಕೋಬೋದು ಸರ್. ಮಷಿನ್ ತೊಗೊಂಡವ್ರಿಗೆ ಕಂಪ್ಲೀಟ್ ಆಗಿ ನಿಮಗೆ 100 ಥ್ರೆಡ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ನ್ಯೂಲಿ ಹೊಸದಾಗಿ ಈಗಲೇ ಲಾಂಚ್ ಆಗಿರೋದು ಸರ್ ನಮ್ಮಲ್ಲೇ.
ಓಕೆ.
ಇದು ಕೂಡ ನಿಮಗೆ ಕಂಪ್ಲೀಟ್ ಆಗಿ ಅಡ್ವಾನ್ಸ್ ಮಾಡೆಲ್ ಬರುತ್ತೆ ಸರ್. ಫುಲ್ಲಿ ಆಟೋಮೆಟಿಕ್ ಇರುತ್ತೆ ಸರ್. ನಿಮಗೆ ಜಸ್ಟ್ ಆಪ್ಷನ್ ಇರುತ್ತೆ ಸರ್. ಇಲ್ಲಿ ನಿಮಗೆ ನಾಲ್ಕೇ ನಾಲ್ಕು ಆಪ್ಷನ್ಸ್ಗಳಿರುತ್ತೆ. ಯಾವ ಥರ ನಿಮಗೆ ರನ್ ಮಾಡೋದು, ಯಾವ ಥರ ಜಸ್ಟ್ ನಿಮಗೆ ಪ್ಲೇಸ್ಮೆಂಟ್ ಮಾಡೋದು ಯಾವ ಥರ, ನಿಮಗೆಲ್ಲನೂ ಕಂಪ್ಲೀಟ್ ಆಗಿ ಆಫ್ಟರ್ ಬುಕಿಂಗ್ ನಿಮಗೆ ಟ್ರೈನಿಂಗ್ನ ಕೊಡ್ತೀವಿ ಸರ್. ಸರ್, ನೀವು ಆಗಲೇ ನೋಡ್ದಂಗೆ ಅದು ಸಿಂಗಲ್ ಹೆಡ್ ಇತ್ತು ನಿಮಗೆ, ಇದು ನೀವು ಡಬಲ್ ಹೆಡ್ ಆಗಿದೆ. ನಿಮಗೆ ಅಟ್ ಎ ಟೈಮ್ ಎರಡು ಸ್ಲೀವ್ಸ್ನ ಪಂಚ್ ಆಗುತ್ತೆ ಸರ್. ನಾವು ಟೈಮ್ ಸೇವರ್ ಮಿಷಿನ್ ಅಂತೆಲ್ಲ ಹೇಳ್ಬೋದು ನಿಮಗೆ. ಈಗ ಒಂದೊಂದು ಸ್ಲೀವ್ಸ್ಗೆ 3 ಅವರ್ಸ್ 4 ಅವರ್ಸ್ ಇದ್ರೆ ಇದು ಒಂದೇ ಒಂದು 3 ಅವರ್ಸಲ್ಲಿ ಎರಡು ಸ್ಲೀವ್ಸ್ ನಿಮಗೆ ಔಟ್ಪುಟ್ ಆಗಿ ಬಂದ್ಬಿಡುತ್ತೆ ಸರ್ ನಿಮಗೆ. ಸರ್, ನಮ್ಮಲ್ಲಿ ನಿಮಗೆ 2,50,000 4,50,000ವರೆಗೂ ನಿಮಗೆ ಮಿಷಿನ್ ಅವೈಲೇಬಲ್ ಇರುತ್ತೆ ಸರ್. ಸರ್, EMI loan ಕೂಡ ಮಾಡ್ಕೊಡ್ತೀವಿ ಸರ್. ಸರ್, ನೀವು ದಿನಕ್ಕೆ 2,000ದಿಂದ 4,000 ಸಂಪಾದನೆ ಮಾಡ್ಕೋಬೋದು ಸರ್. ಈಗ ಡಿಸೈನ್ಸ್ ಯಾವ್ಯಾವ ಥರ ಇರುತ್ತೆ ಅದ್ರ ಮೇಲೆ ಅಮೌಂಟು ಫಿಕ್ಸ್ ಮಾಡ್ಕೋಬೋದು ಸರ್. ಈಗ ಎಲ್ಲ ಕಸ್ಟಮರ್ಸು ಒಂದೇ ರೇಟ್ ಕೊಡಲ್ಲ, ಎಲ್ಲ ಡಿಸೈನ್ಸು ಒಂದೇ ಥರ ಇರಲ್ಲ. ಒಂದು ಬ್ರೈಡಲ್ ವರ್ಕ್ ಇರುತ್ತೆ, ಒಂದು ಸ್ಮಾಲ್ ಫಿನಿಶಿಂಗ್ ಇರುತ್ತೆ. ಒಂದೊಂದು ಡಿಸೈನ್ ನೋಡಿ ನಾವು ರೇಟ್ನ ಫಿಕ್ಸ್ ಮಾಡ್ಕೊಂಡ್ರೆ ನೀವು ಆರಾಮ್ಸೆ ದಿನಕ್ಕೆ 2,000ದಿಂದ 4,000 ಸಂಪಾದನೆ ಮಾಡ್ಕೋಬೋದು ಸರ್. ಸರ್, ನಿಮಗೆ ಏನೂ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ, ನೀವು ಬೇಸಿಕಲಿ ಟ್ರೈನಿಂಗ್ ಇಲ್ಲ, ಅದು ಟೈಲರ್ ಅಲ್ಲ ಅಂದರೂ ಕೂಡ ನಿಮಗೆ ನಾವು ಟ್ರೈನಿಂಗ್ನ ಕೊಡ್ತೀವಿ ಸರ್. ಮನೆಗೆ ಬಂದು 2 ಡೇಸ್ನ ಟ್ರೈನಿಂಗ್ನ ಕೊಡ್ತೀವಿ. ನಿಮಗೆ ಮನೇಲಿ ನಿಮಗೆ ಅರ್ಥ ಆಗಲಿಲ್ವಾ 2 ಡೇಸ್ ತೊಗೊಂಡ್ರು ಕೂಡ ಅಂದ್ರೂ ಕೂಡ ನೀವು ಆಫೀಸ್ಗೆ ಬಂದು ಕೂಡ ಟ್ರೈನಿಂಗ್ನ ತೊಗೋಬೋದು ಸರ್. ಹಾಂ ಸರ್, ವಿಲೇಜಲ್ಲಿರೋರ್ಗು ಯೂಸ್ ಆಗುತ್ತೆ ಸರ್. ಈಗ ಟೈಲರ್ ಇರ್ತಾರೆ, ಯಾರೋ ಎಂಬ್ರಾಯ್ಡ್ರಿ ಅವ್ರು ಕೇಳ್ತಿರ್ತಾರೆ, ನಾವು ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಅವ್ರು ನಮ್ಮ ಟೈಮಿಂಗ್ಸಿಗೆ ಕೊಡದೆ ಹೋದರೆ ಆರ್ಡರ್ಸ್ಗಳು ತುಂಬ ಮಿಸ್ ಆಗ್ತವೆ. ನಾವು ಇದೊಂದು ಮಿಷಿನ್ ಇದ್ದರೆ ನಮ್ಮ ಆರ್ಡರ್ಸ್ಗಳನ್ನ ನಾವೇ ಹಾಕೋಬೋದು ಸರ್. ಇಲ್ಲ ಸರ್, ಇದಕ್ಕೆ ಮಷಿನ್ ದೊಡ್ಡದಾಗಿದೆ, ಪವರ್ ಕೂಡ ಜಾಸ್ತಿ ಇರುತ್ತೆ ಅಂತ ತುಂಬ ಕಸ್ಟಮರ್ ಆ ಥರ ಅಂದ್ಕೊಂಡಿರ್ತಾರೆ. ಬಟ್ ಇದಕ್ಕೆ ಸಿಂಗಲ್ ಫೇಸಸ್ ಹಾಕಿದ್ರೆ ಸರ್ 1 ವ್ಯಾಟ್ ಮಷಿನ್ ಕರೆಂಟ್ ಆದರೆ ಸಾಕು ಸರ್ ಇದಕ್ಕೆ.
ಸರ್, ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡ್ರೆ ನಾವು 2 ಇಯರ್ಸ್ ವಾರಂಟಿ ಕೊಡ್ತೀವಿ, ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಸರ್ವಿಸ್ ಇರುತ್ತೆ, ಮತ್ತು ಟ್ರೈನಿಂಗು ಪ್ರತಿಯೊಂದು ಕೂಡ ಕಂಪ್ನಿಯಿಂದ ಸಿಗುತ್ತೆ. ಮತ್ತು UPS ಸಿಗುತ್ತೆ, ಬಾಬಿನ್ ಮಿಷಿನ್ನು, ಟೂಲ್ ಕಿಟ್ಟು, ಝರಿ ಥ್ರೆಡ್ಡು ಮತ್ತು ಫ್ರೇಮ್ ಸೆಟ್ಟು. ಆಲ್ಮೋಸ್ಟ್ ಈಗ ಮಷಿನ್ ಜೊತೆಯಲ್ಲಿ ಒಂದು 25,000 ಐಟಮ್ ಬರುತ್ತೆ. ಜೊತೆಗೆ ಈ 3 ಮಿಷಿನ್ ತೊಗೊಂಡ್ರೆ 3 ಮಿಷಿನ್ ವರ್ತ್ ಒಂದು 50,000 ರೂಪಾಯಿ ಐಟಮ್. ಇದು ಕೂಡ ಟೋಟಲ್ ಒಂದು ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡ್ರೆ 70,000ರಿಂದ 80,000 ರೂಪಾಯಿ ಐಟಮ್ ಕಂಪ್ನಿಯಿಂದ ಫ್ರೀಯಾಗಿ ಕೊಡ್ತಾ ಇದೆ. ಮತ್ತು ಯಾವ ಕಂಪ್ನಿಯರು ಕೂಡ 2 ಇಯರ್ಸ್ ವಾರಂಟಿ ಕೊಡೋಕೆ ರೆಡಿ ಇಲ್ಲ. ನಾವು ಅಲ್ಲಿ ಓನ್ ರಿಸ್ಕ್ ತೊಗೊಂಡು 2 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ. 2 ವರ್ಷ ಮಷಿನ್ದು ಏನೇ ಸ್ಪೇರ್ ಪಾರ್ಟ್ಸ್ ಹೋದ್ರು ಕೂಡ ಕಂಪನಿಯಿಂದ ಫ್ರೀಯಾಗಿ ಚೇಂಜ್ ಮಾಡ್ಕೊಡೋ ಒಂದು ಅವಕಾಶನ ನಮ್ಮ ಕಂಪ್ನಿ ಒದಗಿಸ್ತಾ ಇದೆ. ಪ್ಯಾನ್ ಇಂಡಿಯಾದಲ್ಲಿ ಒಂದು ಸರ್ವಿಸ್ ಇದೆ ಮತ್ತು ತುಂಬ ಹೆವಿ ಎಕ್ಸ್ಪೆನ್ಸ್ ಇರುತ್ತೆ. ಮತ್ತು ಏನಪ್ಪ ಅಂದರೆ ಎಲ್ಲ ಕಡೆ ನಮ್ಮದು ಟೆಕ್ನಿಷಿಯನ್ ಆಲ್ ಓವರ್ ಇಂಡಿಯಾದಲ್ಲಿ ಇದ್ದಾರೆ. ಹಂಗಾಗಿ ಕ್ವಿಕ್ ಸರ್ವಿಸ್ ಇರುತ್ತೆ ಮತ್ತು ನಮ್ಮ ಟೆಕ್ನಿಷಿಯನ್ಗಳು ಯಾವಾಗಲೂ ಕೂಡ ಅವೈಲೇಬಲ್ ಇರ್ತಾರೆ. ಹಂಗಾಗಿ ನಾವು ಬೆಸ್ಟ್ ಕ್ವಾಲಿಟಿ ಇರೋದ್ರಿಂದ ನಮ್ಮ ತ್ರಿಬಲ್ ಆರ್ಗೆ ಬರಬೇಕು ಅಂತ ಹೇಳ್ತೀನಿ ಸರ್. ಸರ್, ಇವಾಗ ಒಂದು ಮೆಗಾ ಆಫರ್ ನಡೀತಾ ಇದೆ. ಯಾವುದೇ ನಮ್ದು ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಳ್ಳಿ, ಡಬಲ್ ಹೆಡ್ ತೊಗೊಳ್ಳಿ, ಸಿಂಗಲ್ ಹೆಡ್ ತೊಗೊಳ್ಳಿ, ಯಾವುದೇ ಮಿಷಿನ್ ತೊಗೊಂಡ್ರು ಕೂಡ ನಮ್ಮದು ಮೂರು ಮಿಷಿನ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ಬಂಪರ್ ಆಫರ್ ಅಂತ ಹೇಳ್ತಾ ಇದ್ದೀನಿ. ಈ ಆಫರ್ ಬಂದ್ಬಿಟ್ಟು ಮತ್ತು ಕ್ರಿಸ್ಮಸ್ಸು, ನ್ಯೂ ಇಯರ್ ಮತ್ತು ಸಂಕ್ರಾಂತಿ ಆಫರು. ಈ ಬಂಪರ್ ಆಫರ್ ಎಂಬ್ರಾಯ್ಡ್ರಿಯಿಂದ ಇತಿಹಾಸದಲ್ಲಿ ಯಾರು ಕೊಡೋಕ್ಕಾಗಲ್ಲ. ಒಂದು ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡ್ರೆ ಒಂದು ಸ್ಟಿಚಿಂಗ್ ಮಿಷಿನು ಮತ್ತು ಒಂದು ಜಿಗ್ಜಾಗ್ ಮಿಷಿನ್ ಮತ್ತು ಒಂದು ಓವರ್ಲಾಕ್ ಮಿಷಿನು ಇದು ಉಚಿತವಾಗಿ ಸಿಗುತ್ತೆ. ಜೊತೆಗೆ 100 ಥ್ರೆಡ್, ಇದನ್ನು ಯಾರು ಕೊಡಲ್ಲ. ನಿಮಗೆ 2 ಮಂತ್ಸ್ಗೆ ಆಗೋ ಥ್ರೆಡ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದು ತ್ರಿಬಲ್ ಆರ್ ಕಂಪ್ನಿಯಲ್ಲಿ ಮಾತ್ರ. ಇದು ಲಿಮಿಟೆಡ್ ಆಫರು. ಯಾರಿಗೆ ಮಿಷಿನ್ ಬೇಕು ಇಮಿಡಿಯೇಟಾಗಿ ಬುಕ್ ಮಾಡಿ ಈ ಆಫರ್ನ ನಿಮ್ಗೆ ಹಾಕ್ಸ್ಕೊಳ್ಳಿ ಸರ್. ಬುಕ್ಕಿಂಗ್ ಪ್ರೊಸೆಸ್ ತುಂಬ ಈಸಿ ಆಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಮನೇಲೆ ಕುತ್ಕೊಂಡು ನೀವು ಬುಕ್ ಮಾಡ್ಬೋದು ಮತ್ತು ಮಿಕ್ಕಿದ ಅಮೌಂಟ್ ನಿಮ್ಮ ಮನೆ ಹತ್ರ ಬಂದಾಗ ಪೇ ಮಾಡಿದ್ರೆ ಸಾಕು ಸರ್.
ಸರ್, ಬ್ಯಾಂಗ್ಳೂರ್ ಬೊಮ್ಮನಹಳ್ಳಿ ಬೇಗೂರು ರೋಡಲ್ಲಿ BBMP opposite office ಎದುರುಗಡೆನೇ ನಮ್ಮ ಆಫೀಸ್ ಇದೆ ಸರ್. ನೀವು ಇಲ್ಲಿ ಬಂದು ಫಸ್ಟ್ ಫ್ಲೋರಲ್ಲಿ RRR ಎಂಬ್ರೋ ಸೊಲ್ಯೂಷನ್ ಅಂತ ನೀವು ಕೇಳಿದರೆ ಯಾರಾದರೂ ಹೇಳ್ತಾರೆ ಸರ್. ಇಲ್ಲ ಅಂತ ಅಂದರೆ ಕೆಳಗಡೆ ನಿಂತ್ಕೊಂಡು ನೋಡಿದ್ರು ಕೂಡ ನಮ್ಮ ಆಫೀಸ್ ಕಾಣಿಸುತ್ತೆ ಸರ್.